ಸ್ನೇಹಿತರೆ ನಮಸ್ಕಾರ, ನಮ್ಮ ಕರ್ನಾಟಕ ಟಿ ವಿಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತು ನಟ ದರ್ಶನ್ಗೆ ನ್ಯಾಯಾಧೀಶರಿಂದ ಮೊದಲ ಜಯ ಅಂತಲೇ ಹೇಳ್ಬೋದು. ಯಾಕಂದರೆ ಇವತ್ತು ದರ್ಶನ್ ಅವರಿಂದ ವಿಡಿಯೋ ಕಾನ್ಫರೆನ್ಸಿಂದ ಜೈಲಿನಿಂದ ವಿಚಾರಣೆ ಮಾಡುವ ಸಂದರ್ಭದಲ್ಲಿ ದರ್ಶನ್ ಅವರು ತನಗೆ ಆಗ್ತಾ ಇರತಕ್ಕಂತಹ ಅನ್ಯಾಯವನ್ನು ಅಂದರೆ ನ್ಯಾಯಾಧೀಶರ ಮುಂದೆ ಮುಕ್ತವಾಗಿ ಹಂಚಿಕೊಂಡರು. ಸ್ವಾಮಿಗಳೇ, ನಮಗೆ ಇಲ್ಲಿ ನರಕ ಯಾತನೆ ಆಗ್ತಾ ಇದೆ, ಕನಿಷ್ಠ ಒಂದು ದಿಂಬು ಚಾಪೆ ಕೂಡ ಕೊಡ್ತಾ ಇಲ್ಲ, ಊಟ ಕೂಡ ಒಂದು ರೀತಿಯಲ್ಲಿ ಹೆಂಗೆ ಕೊಡ್ತಾರೆ ಅಂದರೆ ತಟ್ಟೆಗೆ ಹಾಕ್ಬಿಟ್ಟು ಮುಂದೆ ತಳ್ತಾರೆ. ನಮಗೆಲ್ಲ ಬಿಸಿಲಿಗೆ ಮೈ ಒಡ್ಡಿ ಒಂದು ಇಪ್ಪತ್ತು ದಿವಸ ಆಗಿದೆ, ಆದ್ದರಿಂದ ದಯವಿಟ್ಟು ನಮ್ಮ ನರಕ ಯಾತನೆ ಆಗ್ತಾಯಿದೆ ಅಂತ ಹೇಳ್ಬಿಟ್ಟು ಕಣ್ಣೀರು ಹಾಕ್ಕೊಂಡು, ನೀವೇನಾದರೂ ಹೊಸ ಆದೇಶ ಮಾಡೋಂಗಿದ್ರೆ ಒಂದು ವಿಷ ಕಳಿಸಿಕೊಡಿ ಸ್ವಾಮಿ, ನಾವು ಬೇಕಾದರೆ ವಿಷ ತಗೊಂಡು ಸತ್ತೋಗ್ತೀವಿ ಅನ್ನೋ ರೀತಿಯಲ್ಲಿ ಕಣ್ಣೀರನ್ನು ಹಾಕಿದರು. ಅಂದರೆ ಮನುಷ್ಯರು ಯಾರೇ ಆಗಿರಲಿ, ಒಬ್ಬ ದೊಡ್ಡ ನಟ, ಅವರದೇ ಆದಕ್ಕಂತಹ ಒಂದು ಫ್ಯಾನ್ ಫಾಲೋಯರ್ಸ್ ಇದ್ದಾರೆ. ಅದರ ಜೊತೆಗೆ ಅವರು ಸಹ ನೂರಾರು ಕೋಟಿ ಒಡೆಯ, ಅದೇನೇ ಇರಲಿ, ಆದರೆ ತಪ್ಪಾಗೋಗಿದೆ, ಯಾವುದೋ ಒಂದು ರೀತಿಯಲ್ಲಿ ತಪ್ಪಾಗಿದೆ. ಆ ತಪ್ಪು ನಾವು ನಿರ್ಧಾರ ಮಾಡೋಕ್ಕೆ ಸಾಧ್ಯವಿಲ್ಲ. ಯಾಕಂದರೆ ನ್ಯಾಯ ನ್ಯಾಯಾಲಯದಲ್ಲಿ ತೀರ್ಪಿದ್ದಾಗ ಅದು ನ್ಯಾಯಾಧೀಶರು ಏನು ಮಾಡ್ತಾರೋ ಅದು ಬೇರೆ ವಿಚಾರ. ಅದು ತಪ್ಪಾಗಿದೆ ತಪ್ಪಾಗಲಿ ಅಥವಾ ಬೇರೆ ರೀತಿಯಲ್ಲಿ ಬೇರೆ ಆಗಲಿ. ಆದರೆ ಈಗ ಸಹ ಅವರನ್ನು ನಡ್ಕೊಳಿಸ್ತಾ ಇರೋ ರೀತಿ ಎಲ್ಲರಿಗೂ ಸಹ ಒಂದು ಎಲ್ಲೋ ಒಂದು ಕಡೆ ಸ್ವಲ್ಪ ಬೇಜಾರಾಗಿದೆ. ಯಾಕಂದರೆ ಒಬ್ಬ ದೊಡ್ಡ ನಟ ಒಂದು ಮಲ್ಕೊಳ್ಳೋಕೆ ಕೂಡ ಒಂದು ಚಾಪೆ ಇಲ್ಲ, ಒಂದು ದಿಂಬಿಲ್ಲ ಅಂದರೆ ಮಾನಸಿಕವಾಗಿ ಅವರು ಸಹ ಸ್ವಲ್ಪ ಕುಗ್ತಾರೆ. ಆದ್ದರಿಂದ ಈ ಸಂದರ್ಭದಲ್ಲಿ ಅವ್ರಿಗೂ ಸಹ ಮಾನವೀಯತೆ ಆಧಾರದ ಮೇಲೆ ನ್ಯಾಯಾಧೀಶರು ಮಾನವೀಯತೆ ಆಧಾರದ ಮೇಲೆ ಒಂದು ನ್ಯಾಯವನ್ನು ಒದಗಿಸ್ಕೊಟ್ಟಿದ್ದಾರೆ. ಆದ್ದರಿಂದ ಅವರಿಗೆ ನ್ಯಾಯಾಧೀಶರಿಗೆ ಅವ್ರ ಕಡೆಯಿಂದ ಧನ್ಯವಾದಗಳು ಸಹ ತಿಳಿಸಿದ್ದಾರೆ. ಆದ್ದರಿಂದ ಇನ್ನು ನೆಕ್ಸ್ಟು ನಾರ್ಮಲ್ಲಾಗಿ ಬೇಸಿಕ್ ನೀಡ್ಸ್ ಏನಿದೆ, ಚಾಪೆ, ದಿಂಬು ಅಥವಾ ಎಲ್ಲರ ಜೊತೆಯಲ್ಲಿ ಹೋಗಿ ಸ್ವಲ್ಪ ಊಟ ಮಾಡೋದು, ನಂತರ ಸ್ವಲ್ಪ ಬಿಸಿಲಿಗೆ ಮೈಯೊಡ್ಡು, ಈ ರೀತಿ ಅವಕಾಶಗಳನ್ನು ಮಾಡಿಕೊಟ್ಟಿದ್ದಾರೆ. ಆದ್ದರಿಂದ ಇದು ಒಳ್ಳೆಯ ಬೆಳವಣಿಗೆ. ಯಾಕಂದರೆ ದರ್ಶನ್ ಅವರು ಒಳ್ಳೆಯ ಕಾರ್ಯಕ್ರಮಗಳು ಸಹ ಮಾಡಿದ್ದಾರೆ. ಆದರೂ ಕೂಡ ಇವಾಗ ಯಾವುದೋ ಒಂದು ಇದು ಒಂದು ಕೆಟ್ಟ ಘಟನೆ ಆಗೋಗಿದೆ. ಅದನ್ನೇ ತಪ್ಪು ಸರಿ ಅಂತ ನಾವು ಹೇಳಕ್ಕೆ ಬರೋದಿಲ್ಲ, ಅದು ನ್ಯಾಯಾಲಯದಲ್ಲಿದೆ. ನ್ಯಾಯಾಲಯ ತೀರ್ಮಾನ ಮಾಡಿ ಅದು ತಪ್ಪಾಗಿದೆ ತಪ್ಪಾಗಲಿ ಅಥವಾ ಕರೆಕ್ಟಾಗಿ ಬೇರೆ ವಿಚಾರ. ಆದರೂ ಕೂಡ ಅವರು ನೋವಿನಲ್ಲಿದ್ದಾಗ, ಎರಡೂ ಕಡೆ ನೋವಿನಲ್ಲಿದ್ದಾಗ ನಾವು ಅವರಿಗೆ ಈ ರೀತಿಯಲ್ಲಿ ಇನ್ನೂ ಮಾನಸಿಕವಾಗಿ ನೋವು ಕೊಡೋದು ಅಥವಾ ಬೇರೆ ರೀತಿಯಲ್ಲಿ ಹಿಂಸೆ ಕೊಡೋದು ಒಳ್ಳೆಯ ಬೆಳವಣಿಗೆ ಅಲ್ಲ ಅಂತ ಹೇಳ್ಬಿಟ್ಟು ನ್ಯಾಯಾಧೀಶರು ಒಂದು ಒಳ್ಳೆಯ ತೀರ್ಮಾನವನ್ನು ಮಾಡಿದ್ದಾರೆ. ಆದ್ದರಿಂದ ದರ್ಶನ್ನು ಆರಾಮಾಗಿ ನೆಮ್ಮದಿಯಾಗಿ ಇರ್ಬೋದು. ಬಂಧುಗಳು, ಏನು ಅನಿಸುತ್ತೆ ಈ ವಿಡಿಯೋ ನೋಡಿದ್ದಕ್ಕೋಸ್ಕರ? ಧನ್ಯವಾದಗಳು. ವಿಡಿಯೋದಕ್ಕೋಸ್ಕರ ಕಮೆಂಟ್ ಮುಖಾಂತರ ತಿಳಿಸಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್.